ವರ್ಷಗಳ ನಂತರ ಕಪ್ಪನ್ನು ಗೆಲ್ತೆ ಕಪ್ಪನ್ನು ಗೆಲ್ಲುತ್ತೆ ಮತ್ತು I P ಎಲ್ನ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತೆ. ಈ ಒಂದು ಸಂಭ್ರಮವನ್ನು ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೋಸ್ಕರ ಅದು ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಬೇಕನ್ನೋದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಒಂದು ಕೋರಿಕೆ. ಕೆ ಎಸ್ ಸಿ ಎ ಕೂಡ ಒಂದು ನಮ್ಮ ತಂಡಕ್ಕೆ ಒಂದು ಗೌರವವನ್ನು ಕೊಡಬೇಕು ಅನ್ನೋದು ಕೆ ಎಸ್ ಸಿ ಎ ಒಲವಾಗಿತ್ತು. ಇದಕ್ಕಾಗಿ ಸರ್ಕಾರವನ್ನು ಕೆ ಎಸ್ ಸಿ ಎ ಕೇಳೋದು ಕೇವಲ ಎರಡೇ ವಿಷಯಗಳನ್ನ. ಅದು ಒಂದು, ನಮಗೆ ವಿಧಾನಸೌಧದಿಂದ ಚಿನ್ನಸ್ವಾಮಿಯವರೆಗೂ ಮೆರವಣಿಗೆ ಮಾಡೋದಕ್ಕೆ ಅವಕಾಶ ಕೊಡಿ, ಇನ್ನೊಂದು ನಮಗೆ ಚಿನ್ನಸ್ವಾಮಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲು ಅನುಮತಿ ಹಾಗೂ ಭದ್ರತೆಯನ್ನು ನೀಡಬೇಕಾಗಿ ಅಂತ. ಇದಿಷ್ಟನ್ನು ಸರ್ಕಾರ ಮಾಡಿದ್ದಿದ್ರೆ ಖಂಡಿತವಾಗಿಯೂ ಹನ್ನೊಂದು ಜನಗಳ ಸಾವು ಆಗ್ತಿರಲಿಲ್ಲ, ಈ ಘನಘೋರ ದುರಂತ ತಪ್ತಾಯಿತು. ಹಾಗೆ ಹದಿನೆಂಟು ವರ್ಷಗಳ ಸಂಭ್ರಮದ ಕ್ಷಣವನ್ನು ಸೂತಕದ ಮನೆಯನ್ನಾಗಿ ಮಾಡುವಂಥ ಅವಶ್ಯಕತೆ ಕೂಡ ಬರ್ತಾ ಇರಲಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಸರ್ಕಾರ ಏನು ಮಾಡ್ತು ಅನ್ನೋದಾದರೆ, ಯಾಕೆ ಆರ್ ಸಿ ಬಿ ಗೆಲುವಿನ ಕ್ರೆಡಿಟ್ನ ಕೇವಲ ಆರ್ ಸಿ ಬಿ ಅಥವಾ ಕೆ ಎಸ್ ಸಿಗೆ ಬಿಟ್ಟು ಕೊಡಬೇಕು, ನಾವು ಕೂಡ ಪಾಲುದಾರರಾಗೋಣ ಅಂತ ಹೇಳಿ ವಿಧಾನಸೌಧದ ಮೆಟ್ಟಿಲಿನ ಮೇಲೆ ನಾವೇ ಆಟಗಾರರಿಗೆ ಸನ್ಮಾನ ಮಾಡ್ತೇವೆ ಅನ್ನೋಂಥ ಒಂದು ಮಹಾ ದೊಡ್ಡ ತಪ್ಪು ನಿರ್ಧಾರವನ್ನು ರಾಜ್ಯ ಸರ್ಕಾರ ತಗೊಳ್ಕೊಳುತ್ತೆ ರಾಜ್ಯ ಸರ್ಕಾರ ತೆಗೆದುಕೊಳ್ಳುತ್ತೆ. ರಾಜ್ಯ ಸರ್ಕಾರ ಮಾಡಿದ್ದು ಯಾವುದು ಅಂದರೆ ಸ್ನೇಹಿತರೆ, ಏನು ವಿಧಾನಸೌಧದ ಮೆಟ್ಟಿಲಿನ ಮೇಲೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗಾಗಲಿ ಅಥವಾ ಆರ್ ಸಿ ಬಿ ಅಭಿಮಾನಿಗಳಿಗಾಗಲಿ ಯಾರಿಗೂ ಕೂಡ ಪ್ರವೇಶ ಇರುವುದಿಲ್ಲ, ನೀವುಗಳೆಲ್ಲ ಚಿನ್ನಸ್ವಾಮಿಗೆ ಹೋಗ್ಬೇಕಂತ ಆದೇಶ ಕೂಡ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಹೇಳಿ ಕೇಳಿ ಚಿನ್ನಸ್ವಾಮಿ ಕ್ರೀಡಾಂಗಣ ಅತಿ ಚಿಕ್ಕ ಕ್ರೀಡಾಂಗಣ. ಇದರಲ್ಲಿ ಕೇವಲ ಮೂವತ್ತ್ಮೂರು ಸಾವಿರ ಜನಕ್ಕಷ್ಟೇ ಕೂರುವಂಥ ಸಾಮರ್ಥ್ಯ ಇರುವಂಥ ಗ್ಯಾಲರಿ ಇರೋದು. ಇಲ್ಲಿಗೆ ನೀವು ಒಮ್ಮೆಲೆ ಮೂರರಿಂದ ನಾಲ್ಕು ಲಕ್ಷ ಜನ ಒಟ್ಟಿಗೆ ಹೋದಾಗ ಆ ಕ್ರೀಡಾಂಗಣದ ಪರಿಸ್ಥಿತಿ ಏನಾಗ್ಬೋದಾಗಿತ್ತು. ಒಂದು ವೇಳೆ ಏನು ನಮ್ಮ ದೃಶ್ಯ ಮಾಧ್ಯಮಗಳು ಹೇಳ್ತಿದ್ದಾರೆ, ಗೇಟನ್ನೆಲ್ಲ ಮೊದಲೇ ತೆಗಿಬೇಕಾಯಿತು, ಗೇಟನ್ನೆಲ್ಲ ಮೊದಲೇ ತೆಗಿಬೇಕಾಯ್ತು, ತೆಗೆದ್ರೆ ಈ ದುರಂತ ತಪ್ಪುತ್ತಿರಲಿಲ್ಲ ಅಂತ. ನೀವೇ ಅಂದಾಜು ಮಾಡ್ಕೊಳ್ಳಿ ಸ್ನೇಹಿತರೆ, ಮೂವತ್ತ್ಮೂರು ಸಾವಿರ ಜನ ಕೂತುಕೊಳ್ಳುವಂಥ ಗ್ಯಾಲರಿಗೆ ಒಮ್ಮೆಲೆ ಎರಡಲ್ಲಿ ಒಮ್ಮೆಲೆ ಲಕ್ಷಾಂತರ ಜನ ಹೋದಾಗ ಆ ಆ ಗ್ಯಾಲರಿಯ ಪರಿಸ್ಥಿತಿ ಏನಾಗಿತ್ತು. ಇನ್ನೂ ನಡೆಯಬಹುದಾದಂಥ ಮಹಾ ದುರಂತಕ್ಕೆ ಮುನ್ನುಡಿಯನ್ನು ಈ ಮಾಧ್ಯಮಗಳು ಬರೀತಿದ್ವು ಅಂದರೆ ತಪ್ಪಿಲ್ಲ ಸ್ನೇಹಿತರೆ. ಇವರಿಗೆ ಎಲ್ಲೋ ಒಂದು ರೀತಿ ಕೇವಲ ಹತ್ತು ಜನ ಸಾವು ಸಾವಲ್ಲ, ಇವರಿಗೆ ಸಾವಿರ ಸಾವಿರ ಗಟ್ಟಲೆ ಸಾವು ಬೇಕಾಗಿತ್ತಾ ಅನ್ನೋ ಒಂದು ಸಂಶಯ ಕೂಡ ನನಗೆ ಕಾಡ್ತಾ ಇದೆ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಮೆರವಣಿಗೆಗೆ ಏನಾದರೂ ರಾಜ್ಯ ಸರ್ಕಾರ ಅನುಮತಿಯನ್ನು ಕೊಟ್ಟಿದ್ದೇ ಆಗಿದ್ದರೆ ಚಿನ್ನಸ್ವಾಮಿಯ ಬಳಿ ಇಷ್ಟು ಜನ ಸೇರೋದಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಯಾಕಂದರೆ ಜನಗಳು ಡೈವರ್ಟ್ ಆಗೋರು, ಜನ ಎಲ್ಲ ಜನಗಳು ಮೆರವಣಿಗೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಮನೆಗೆ ಹೋಗ್ತಾ ಇದ್ರು. ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಅಷ್ಟಾಗಿ ಜನಗಳು ಹೋಗ್ತಾನೆ ಇರಲಿಲ್ಲ. ಸೊ ಅಲ್ಲಿಗೆ ಕಾನೂನು ಸುವ್ಯವಸ್ಥೆಯ ನೆಪದಲ್ಲಿ ಇವರು ಮಾಡಿದಂಥ ಮಹಾ ತಪ್ಪಿಗೆ ಬೆಲೆಯನ್ನು ಅಮಾಯಕ ಹನ್ನೊಂದು ಜೀವಗಳು ತೆರಬೇಕಾಗಿ ಬಂದಿದ್ದು ವಿಪರ್ಯಾಸವೇ ಸರಿ. ಸಿ ಐ ಪಿ ಎಲ್ ಅಂತ ಮಹಾ ದೊಡ್ಡ ದೊಡ್ಡ ಟೂರ್ನಿಗಳನ್ನು ಆಯೋಜಿಸುವ, ವಿಶ್ವಕಪ್ ಪಂದ್ಯಾವಳಿಗಳಂಥ ಪಂದ್ಯಾವಳಿಗಳನ್ನೇ ಆಯೋಜಿಸುವಂಥ ಕೆ ಎಸ್ ಸಿ ಎಗೆ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಿರಲಿಲ್ವಾ? ಖಂಡಿತ ಸಾಧ್ಯ ಇತ್ತು ಸ್ನೇಹಿತರೆ. ಅವರು ಎಲ್ಲ ರೀತಿಯ ಪ್ಲಾನನ್ನೇ ಮಾಡಿಕೊಂಡು ಜನಗಳನ್ನು ಡೈವರ್ಟ್ ಮಾಡೋದು ಉದ್ದೇಶದಿಂದಲೇ ಮೆರವಣಿಗೆಗೆ ಅವಕಾಶ ಮಾ ಮೆರವಣಿಗೆಗೆ ಅನುಮತಿಯನ್ನು ಕೇಳಿದ್ದು. ಆದರೆ ರಾಜ್ಯ ಸರ್ಕಾರ ತಮ್ಮ ಪ್ರಚಾರದ ತೆವಲಿಗೋಸ್ಕರನೋ ಅಥವಾ ಯಾವ ಯಾರ ಮಾತ ಕೇಳಿನೋ ಮೆರವಣಿಗೆಗೆ ಅವಕಾಶ ಮಾಡಿಕೊಡಲಿಲ್ಲ. ಸ್ನೇಹಿತರೆ, ಇವರೇನು ರಾಜ್ಯ ಸರ್ಕಾರ ಮಾಡ್ತು ವಿಧಾನಸೌಧದ ಮೆಟ್ಟಿನ ಮೇಲೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮನ, ಅದೇ ಕಾರ್ಯಕ್ರಮವನ್ನು ವಿಧಾನಸೌಧದ ಮುಂದೆನೇ ಅದೇ ಓಪನ್ ಬಸ್ಸಿನ ಹತ್ರನೇ ಆಟಗಾರರಿಗೆ ಸನ್ಮಾನ ಮಾಡಿ ಬೀಳ್ಕೊಟ್ಟಿದ್ರೆ ಈ ಯಾವುದೇ ಸಮಸ್ಯೆಗಳು ಕೂಡ ಬರ್ತಾ ಇರಲಿಲ್ಲ, ರಾಜ್ಯ ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರು ಬರ್ತಾನೆ ಇರಲಿಲ್ಲ.